ಬೆಳೆ ಬೆಳಿಗ್ಗೆನೇ ಇಬ್ಬರು ಸೇರಿಕೊಂಡು ಪುಂಡಿ ಪಲ್ಯ ಹರಿಯತ್ತಾರೆ ಇವತ್ತು. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಬೆಳಗ್ಗೆ ಟೈಮ್ ಬಂದು ಏಳು ಗಂಟೆ ಆಗೈತಿ. ಈಗ ವ್ಲಾಗ್ ಸ್ಟಾರ್ಟ್ ಆಗೈತೆ ನೋಡಿರಿ. ಇವತ್ತಿನ ದಿನ ಹೆಂಗಿರುತ್ತೆ, ಹೆಂಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಂತ ಬನ್ನಿ ನೋಡ್ಕೊಂಬರಮ್ಮ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಪುಂಡಿ ಪಲ್ಯ ನೋಡಿರಿ. ತಿಂಡಿಗೆ ಬೆಳಗ್ಗೆ ನಾಷ್ಟಕ್ಕನೇ ರೊಟ್ಟಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಪ್ಲಾನಿಂಗ್ ಎಲ್ಲ ಚೇಂಜ್ ಆಯಿತು. ಅದಕ್ಕೆ ಅಂತಲೇ ಪುಂಡಿ ಸೊಪ್ಪನ್ನ ಬಿಡ್ಸಾತ್ತಾರೆ ನೋಡಿರಿ. ಪುಂಡಿ ಪಲ್ಯ ಗಿಡ ಅಂತೂ ಫುಲ್ ದೊಡ್ಡದಾಗ್ಬಿಟ್ಟೈತಿ. ಇಲ್ಲಿ ನೀರು ಜಾಸ್ತಿ ಹೋಗುತ್ತಲ್ಲ, ಹಂಗಾಗಿ ತುಂಬ ಚೆನ್ನಾಗಿ ಒಂದೇ ಗಿಡನೇ ನೋಡ್ರಿ ಎಷ್ಟು ಚೆನ್ನಾಗಿ ಪಂಗ್ಲು ಹೊಡ್ಕೊಂಡೈತೆ ಅಂತೇಳಿ. ಇದಕ್ಕಿಂತ ಮುಂಚೆ ಆ ಕಡೆ ಸೈಡ್ ಹಾಕಿದ್ದೆ, ಅಲ್ಲಿ ಅಲ್ಲಿನೂ ತುಂಬ ಚೆನ್ನಾಗಿ ಬೆಳೆದಿತ್ತು. ಬಟ್ ಈ ಸತಿ ಯಾಕೋ ಬೆಳೀಲಿಲ್ಲ, ಅಲ್ಲ ಒಣಗೆ ನೋಡ್ರಿ. ಆ ಕಡೆ ಸೈಡ್ ನೀವು ನೋಡ್ತಿರ್ಬೋದು, ಅಲ್ಲೆಲ್ಲ ಒಣಗಿಬಿಟ್ಟವು. ಯಾಕಂದರೆ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಈ ಗಿಡ ಅಂತೂ ಇದು ಸುಮ್ಮನೆ ತಾನೇ ಬೀಜ ಬಿದ್ದು ತಾನೇ ಹುಟ್ಕೊಂಡಿರೋದಿದು. ನಾನು ಇದು ಇದೇನು ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಇದೇನೇ ಅಷ್ಟು ದೊಡ್ಡದಾಗಿ ಇಷ್ಟು ಸೊಪ್ಪನ್ನು ಬಿಡ್ತಾಯಿತ್ತು ನೋಡಿರಿ. ನನಗೆ ಖುಷಿ ಆಯ್ತು ಅದು ನೋಡಿಬಿಟ್ಟು. ಈ ಫುಲ್ ಒಂದು ಸತಿ ಒಂದೇ ಗಿಡದಲ್ಲೇ ಕಿತ್ತಿದ್ವಿ ಅಂತಂದ್ರೆ ಒಂದು ಬುಟ್ಟಿಯಷ್ಟು ಸೊಪ್ಪು ಸಿಕ್ಕಿತ್ತು ಅವತ್ತು ನಮ್ಗೆ. ಫುಲ್ ಖುಷಿ ಆಯ್ತು ನನಗೆ ಪುಂಡಿ ಸೊಪ್ಪು ನೋಡಿ. ಫ್ರೆಂಡ್ಸ್, ಇವಾಗ ಸ್ನಾನ ಮತ್ತು ಪೂಜೆ ಎರಡು ಮುಗೀತು ನೋಡಿರಿ. ನಾಷ್ಟಾನೂ ಮಾಡೀನಿ, ನಾಷ್ಟ ಮಾಡ ಹತ್ತಾರ ಇಲ್ಲಿ ಬಂದು.
ಬೇಕಾ?
ಬೆಳಕಾಗತ್ತೆ ನೋಡ್ರಿ, ಹಂಗಾಗಿ ಫುಲ್ ಒಂಥರ ಬುಳ್ಸ್ ಬುಳ್ಸ್ ಥರ ಬರ್ತೈತಿ ವಿಡಿಯೋ. ನಾಷ್ಟ ಮಾಡತ್ತಾರ. ನಾಷ್ಟಕ್ಕೆ ಏನು ಮಾಡೀನಿ ಅಂತಂದ್ರೆ ತೋರಿಸ್ತೀನಂತ. ನಾಷ್ಟಕ್ಕೆ ಏನು ಮಾಡೀನಂತಂದ್ರೆ ಶಾವ್ಗೆ ಉಪ್ಪಿಟ್ಟು ಮಾಡಿ ನೋಡ್ರಿ. ಹಾಕೊಂಡಾರ, ನನಗೂ ಹಾಕಿಟ್ಟಾರ.
ಅದ್ರ ಜೊತೆ ಚಟ್ನಿ.
ಮುದ್ದೆಗೆ ಅದನ್ನು ಸ್ವಲ್ಪ
ಸ್ವಲ್ಪ.
ಜಾಸ್ತಿ ನೀರು, ಮೊನ್ನೆ ಸ್ವಲ್ಪ ಜಾಸ್ತಿ ಇದಾಗಿತ್ತು, ಅದಕ್ಕೆ ಏನು ಮಾಡಿದೆ, ಇವತ್ತು ನೀರು ಹಿಡಿತದ ಸ್ವಲ್ಪ ಜಾಸ್ತಿ ನೀರು ಹಾಕಿದೆ. ಹಂಗಾಗಿ ಏನು ರೀ ಮುದ್ದೆಗೆ ಅದನ್ನು ಹ್ಞೂ ಹ್ಞೂ
ಆಮಣೆ ಆಮಣೆ ಚಟ್ನಿ ಸೆಜ್ವಾನ್.
ಸೆಜ್ವಾನ್ ಚಟ್ನಿ ಹಚ್ಕೊಂಡು ತಿನ್ನತ್ತೀಯಾ? ಹ್ಞೂ ತಿನ್ನು. ಏ ಖಾರ ಆಗಿಲ್ಲ ಉಪ್ಪಿಟ್ಟು? ನಿಮ್ಮ ಅಪ್ಪಾಜಿಗೆ ಮೆಣ್ಸಿನ್ಕಾಯಿ ಭಾಳ ಆಗೈತಂದ್ರು. ನಮ್ಮ ಪಿಂಟುನೂ ತಿನ್ನಾತ ನೋಡ್ರಿ ಇಲ್ಲಿ. ಮಾವಿನ ಹಣ್ಣು ಹೆರ್ಚ್ಕೊಂಡ್ರ, ಹುಳಿ ಐತೆ ಮಾವಿನ ಹಣ್ಣು, ಅದಕ್ಕೆ ಸುಮ್ಮ ದೂರ ಸರ್ದಿಟ್ರ ಹಿಂದಕ್ಕೆ. ಹೊರಗಿನ ಕ್ಲೈಮೇಟ್ ಅಂತೂ ಮಾತಾಡೋಂಗಿಲ್ಲ, ಫುಲ್ ತಣ್ಣಗೆ ಮಳೆ ಬರಾಕತ್ತಿಲ್ಲ, ಫುಲ್ ಮೋಡ ಆಗೈತೆ ನೋಡ್ರಿ. ಹ್ಞೂ ನಿನ್ನೆಯಿಂದನೂ ಹಿಂಗೆ ಐತಿ. ನಿನ್ನೆ ಸ್ವಲ್ಪ ಪರವಾಗಿಲ್ಲ, ಬಿಸಿಲಾರ ಬಿದ್ದಿತ್ತು, ಇವತ್ತು ಅದನ್ನೇ ಇಲ್ಲ. ನಿನ್ನ ಮಳೆ ಬಂದಿಲ್ಲಲ್ಲ ರೀ? ಮಳೆ ಏನು ಬಂದಿಲ್ಲ, ಸ್ವಲ್ಪ
ಮೊನ್ನೆ ಘನ ಹೊಡಿತು.
ಬಂದು ಹೋಗಿ ಬಂದು ಹೋಗಿ ಮಾಡ್ತು ಬಿಸಿಲು. ಇವತ್ತಂತೂ ಏನೇ ಇಲ್ಲ ನೋಡ್ರಿ. ಮುಂಜಾನೆ ಮುಂಜಾನೆನೇ ಈ ಥರ ಫುಲ್ಲು ವಿಡಿಯೋದಾಗ ನಿಮ್ಗೆ ಏನೂ ಅನ್ಸಲ್ಲ, ಕ್ಲಿಯರ್ ಅಂತ ಅನ್ಸುತ್ತೆ, ಆದ್ರೆ ನಮಗೆ ನೋಡೋಕೆ ಫುಲ್ ಕತ್ಲೆ ಕತ್ಲೆ ಥರ ಆಗೈತಿ, ಮೋಡ ಆಗೈತಿ, ಕತ್ಲಾದ್ರ ಥರ ಆಗೈತಿ. ಹೆಂಗಾಗೈತಿ ರೀ ಉಪ್ಪಿಟ್ಟು
ತಿನ್ಬೋದು.
ರೀ? ಕರೆಕ್ಟಾಗಿ ಹೇಳ್ರಿ, ವಿಡಿಯೋ ಮಾಡತ್ತೀನಿ.
ಅಲ್ಲ, ಹೋದಣವ.
ಓಯ್
ಹಾಂ,
ಏನು
ಕರೆಕ್ಟಾಗಿ ಹೇಳು, ವಿಡಿಯೋ ಮಾಡಾಕತ್ತೀನಿ ನಾನು.
ಉಪಯೋಗಿಲ್ಲ.
ಉಪಯೋಗ ಇಲ್ಲ, ಏನಾಗೈತಿ?
ಚಲೋ ಇಲ್ಲ.
ಮತ್ತು ಯಾಕೆ ಊಟ ಮಾಡಾಕತ್ತೀರಿ ಹಂಗೆ ಅನ್ನಂಗಿತ್ತಂದ್ರೆ?
ಹೊಟ್ಟೆ ಹಸ್ತೈತಿ.
ಛೀ ರೀ, ನಿಜ ಹೇಳ್ರಿ, ತಮಾಷೆ ಮಾಡಬೇಡ.
ಚಲೋ ಐತಿ.
ಕತ್ನಾಗೈತಿ ಹೇಳು ಒಂಚೂರು ಅದನ್ನೇ.
ಒಂಚೂರು ನೀರು ಕಮ್ಮಿ ಆಗ್ಬೇಕಾಗಿತ್ತು ಅಷ್ಟೇ.
ಅಷ್ಟೇ, ಅದನ್ನ ಬಿಟ್ಟು ಎಲ್ಲ ಓಕೆ.
ಎಲ್ಲ ಓಕೆ.
ಅದನ್ನೇ ಕರೆಕ್ಟಾಗಿ ಒಂದು ಸತಿ ಆಗ್ಬಿಟ್ರೆ ಮುಗ್ದೋಗಲ್ಲ. ಮೊನ್ನೆ ಒಂದು ಸತಿ ಮಾಡಿದೆ, ಸ್ವಲ್ಪ ಡ್ರೈ ಆಗಿತ್ತು ನೋಡ್ರಿ. ಅದಕ್ಕೆ ಇವತ್ತೊಂದು ಸ್ವಲ್ಪ ನೀರು ಜಾಸ್ತಿ ಹಾಕಿದೆ, ಹಾಗಾಗಿ ಹೌದು ಭಾಳ ಗಂಟು ಇನ್ನೂ ಒಂದು ಸ್ವಲ್ಪ ಬೆಳ್ಳ ಬೆಳ್ಳ ಕಾಣಿಸ್ತಿದ್ದಿಲ್ಲ ಶಾವ್ಗೆ, ಕುದಿಲಾರ್ದ್ರ ಥರ ಅನ್ನಿಸ್ತಿತ್ತು.
ಡ್ರೈ ಆದ್ರೆ ಚಂದ ಬಿ ಅಮ್ಮ.
ಹೊಸ ಶಾವ್ಗೆ ನೋಡ್ರಿ, ಇನ್ನು ನಮ್ಮ ಕೈ ಹತ್ತಬೇಕಂದ್ರೆ ಒಂದು ಒಂದು ಸತಿ ಎರಡು ಸತಿ ಹಿಡಿತೈತಿ, ಸ್ವಲ್ಪ ಡಿಫ್ರೆನ್ಸು.
ಅದು ಟೇಸ್ಟ್ ಚಲೋ.
ಸ್ವಲ್ಪ ನೀರು ಜಾಸ್ತಿ ಆಗೈತಿ. ಇನ್ನೊಂದು ಸತಿ ಹಾಕ್ಬೇಕಾದ್ರೆ ಕರೆಕ್ಟಾಗಿ ಹಾಕ್ತೀನಿ. ಒಂದು ಸತಿ ಡ್ರೈ ಆಗಿತ್ತು, ಒಂದು ಸತಿ ಮುದ್ದೆಗೈತಿ. ಇನ್ನೊಂದು ಸತಿಗೆ ಪರ್ಫೆಕ್ಟಾಗಿ ಮಾಡ್ತೀನಿ ಉದುರಾಗಿ.
ಕಳ್ಳ ಬಾ, ಏ ಕಳ್ಳ.
ನಮ್ಮ ಪಿಂಟುದು ಮುಗೀತು ನೋಡ್ರಿ ಊಟ. ಪಿಂಟು ಮುಗೀತಾ ಊಟ? ಹಾಂ ಪಿಂಟು ಅಂದರೆ ಕೊಯ್ಕ್ ಅಂತ ನಾವು.
ಅವ್ನು ಮುಗಿತಂದು ಇಲ್ಲಿ ತಿನ್ನೋದು ಸೀದಾ ಹೋಗಲ್ ಕೂತ್ಬಿಡೋದು.
ಹ್ಞೂ ಇವಾಗ ನಾನು ನಾಷ್ಟ ಮಾಡೋದು ನೋಡ್ರಿ. ನಾಷ್ಟ ಟೈಮ್ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಮಳೆ ಬರತೈತೆ ಹೊರಗೆ.
ಇಲ್ಲ
ಮಳೆ ಬರತ್ತನ್ಲಿಲ್ಲ ಯಾವಾಗಲೇ?
ಒಮ್ಮೆ ಸಣ್ಣಗೆ ಬರತ್ತೈತೆ ಒಮ್ಮೆ.
ಜಿಟಿ ಜಿಟಿ ಬರತ್ತದಲ್ಲ.
ಈ ಕಡೆ ಸರಿ ಸ್ವಲ್ಪ ಬೆಳಕು ಬರಲಿ.
ಬೆಳಕೈತು ಮನಾರ ಐತಿ. ಫ್ರೆಂಡ್ಸ್, ಸಂಜೆ ಆಗೈತೆ ನೋಡ್ರಿ. ಸಂಜೆ ಟೈಮ್ ಎಷ್ಟಾತ್ರಿ? ನಾನು ನನ್ನ ಕೈಗೆ ಫೋನ್ ಹಿಡ್ಕೊಂಡು ಅವ್ರನ್ನ ಕೇಳ್ತೀನಿ. ಮೂರುವರೆ ಆಗೈತೆ ಟೈಮು, ಸಂಜೆ ಏನಾಗಿಲ್ಲ. ನಂಗೆ ಫುಲ್ ಹೊಟ್ಟೆ ಬ್ಯಾನ ಆಗ್ತೈತಿ, ಸುಮ್ಮ ಮಕ್ಕೊಂಡಿದ್ದೆ ಇಷ್ಟೊತ್ತಕ. ಈಗ ನಮ್ಮ ಮನೆಯವರು ಬರಾಕತ್ತೀನಿ, ಏನು ತರಲಿ ಅಂತ ಕೇಳಿದರು. ಅವ್ರು ಕೆಲಸ ಮುಗ್ಸ್ಕೊಂಬಂದ್ರು ನೋಡ್ರಿ. ಹೋಗಿ ಮಳೆ ಬರಾಕತ್ತದಲ್ಲ, ಹಂಗಾಗಿ ವಾಪಸ್ ಬಂದರು ಕೆಲ್ಸಕ್ಕೆ ಹೋದವರು. ಏನು ತೊಗೊಂಬರ್ಲಂದ್ರು, ಕೇಕ್ ತಿನ್ಬೇಕು ಅನ್ಸಾಕತೈತೆ ನೋಡ್ರಿ. ಯಾಕೆ
ನಮ್ಮ ಅಮ್ಮಂಗಿಂತ ಕೋಲ್ಡ್ ಟೈಮಲ್ಲಿ ಕೋಲ್ಡ್ ಕೇಕ್ ತಿನ್ಬೇಕು ಅನಿಸ್ತೈತಿ.
ಒಟ್ಟು ಸ್ವೀಟ್ ಅಂದು ಏನಾರ ತಿನ್ಬೇಕು ಅನ್ಸಾಕತ್ತು, ಅದಕ್ಕೆ ಕೇಕ್ ತೊಗೊಂಬರ್ರಿ ಅಂತಂದೆ. ಏ ಹೋಗ್ರಿ ಊಟ ಮಾಡಿ ಹೋಗ್ರಿ ಒಂಚೂರು. ಸೊ ಹೋಗಿ ಒಂಚೂರು ಅನ್ನ ಮೊಸರು ಊಟ ಮಾಡೋಗಿನ ಮೂರುವರೆ ಈಗಿನ ಟೈಮ್ ಆಗಿಲ್ಲ ಅಂತ ಪರೇನು ಬಾ.
ಮಾಮ
ಕೇಕ್ ಕೇಕ್ ತಿನ್ನೋದು ನೋಡ್ರಿ ಇವಾಗ.
ನಾನು ಆಫೀಸ್ ವರ್ಕಿಗೆ ಏನು ಹೋಗಲ್ಲ.
ಹೊರಗೆ ಮಳೆ ಬರಾಕತ್ತೈತಿ ಜಿಟಿ ಜಿಟಿ. ಇಂಥದ್ರಾಗ ಎಲ್ಲರೂ ಬಿಸಿ ಬಿಸಿದು
ನೀನು ಕಮ್ಮಿ ಕ್ರಾಕ್ತೀನಿ, ನನಗೆ ಹೊಟ್ಟೆ ನೋವಾಗತ್ತೆ.
ಖಾರ ಖಾರ ಅಂತ ಕೇಳ್ತಾರೆ. ಆದ್ರೆ ನನಗೇನು ಅನ್ನಿಸ್ತು, ಸ್ವೀಟ್ ಅಂದು ಏನಾರು ತಿನ್ಬೇಕು ಅನ್ನಿಸ್ತು.
ಹ್ಞೂ
ಅದಕ್ಕೆ ಕೋಲ್ಡ್ ಕೇಕ್ ತೊಗೊಂಬಂದಾರೆ. ಹೋಗ್ರಿ ಊಟ ಮಾಡಿ ಹಾಕ್ಕೊಡ್ಲಾ ಒಂಚೂರು ಹೋಗಿ ಒಂಚೂರು ಅನ್ನ ಮೊಸರು ಊಟ ಮಾಡು.
ಬೇಡ.
ಎದ್ದೇಳು, ಇಲ್ಲಿಕಂದು ಇದ್ದ ತಿನ್ನಿದ್ರ ಮಲ್ಕೋಬೇಡ.
ಅಪ್ಪ ಎದಳಪ್ಪ ಎದಳಪ್ಪ.
ಅದ್ರ ಜೊತೆ ಏನಾರ ಹಾಕೊಂಬ.
ಅಯ್ಯೋ ಮೋಸ ನನಗೆ ನೋಡಿ ಈಗ.
ಬಾ ಬಾ ಪಿಂಟು ಬಾ, ನೀನು ಬಾ.
ಒಂದು ಖಾರ ಥರ ಅದು ಹಂಗೆ ತಿನ್ರಿ.
ಹ್ಞೂ ನಮ್ಮ ಪಿಂಟುಗೆ ಸಮಾಧಾನ ಇಲ್ಲ ನೋಡ್ರಿ.
ಅವ್ನು ಬಿಡು, ತಾನೇ ಬರ್ತಾನ.
ಕೆಳಗೆ ಬಿಡು, ಬರ್ತಾನೆ ತಾನೇ. ಬಿ ತೆಗ್ದೈತಿ, ಆದರೂ ಕೆಳಗೆ ಇಳಕ್ಕೆ ಅಕ್ಕ ಅಂಜಾಡಕತ್ತಾನೆ.
ಹೌದು, ಕೆಳಗೆ. ಅಪ್ಪು, ನೀ ಸುಮ್ ಕುಂದ್ರಬೇಕಾ?
ಹ್ಞೂ ಬಾ, ಕೇಕ್ ತಿಂತೀಯಾ?
ಇಳಿ.
ಒಂದು ಪ್ಲೇಟ್ ಕೊಡು, ಒಂದು ಇಲ್ಲಿ ಹೊಲಸು ಗಬ್ಬೆಬ್ಸ್ತಾನ. ಪ್ಲೇಟ್ ಕೊಟ್ರಷ್ಟೇ ಏನು ಕೊಟ್ರಷ್ಟೇ ಗಬ್ಬೆಬ್ಸೋದು ಬಿಡೋದೇ ಇಲ್ಲ.
ಇದು
ಹ್ಞೂ ಕೊಡು, ಹಾಕಿಲ್ಲ.
ಕೋಲ್ಡ್ ಇರುತ್ತೆ ಮಾಮೂಲಿ, ಹಾಕು.
ಕೋಲ್ಡ್ ಐತಿ, ತಿಂತಾನೆ ಇಲ್ಲ. ನನಗೆ ಗುರಾಯಿಸ್ತಾನ ನೋಡಿ ಮತ್ತೆ ಮಗ. ಹ್ಞೂ ಹ್ಞೂ ಭಾರಿ ಇದೆಯಾ ಕೊಟ್ಟಿದ್ದಕ್ಕೆ ಗುರಾಯಿಸದನ ಮತ್ತು.
ಏನು? ಊಟ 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 ಅಂತ
ಹ್ಞೂ ನನಗೆ ಕೊಯ್ ಕೊಯ್ ಅಂತಾನಲ್ಲೇ ಮಾತು. ನೋಡು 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 ಹೆಂಗೆ ತಿಂತ ನೋಡ್ರಿ, ಕೋಲ್ಡ್ ಇದ್ರು ಮಂಗ್ ನನ್ನ ಮಗ.
ಬಿಡು ಬಿಡು, ಬೈಬೇಡ ಬಿಡು. ಸಿಟ್ಟು ಸಿಟ್ಟು ಬರ್ತಂದು.
ಖಾರ ಮಮ್ಮಿ, ಎಲ್ಲಿದೆ ಖಾರ?
ಮ್ಯಾಗಲ್ಲಿ ಇದಾಗದ ನೋಡು. ಊಟದ ಬದಲಾಗಿ ಕೇಕ್ ತಿನ್ನೋದು ಇವಾಗ. ಮಳೆ ಬರಾಕತ್ತದ ಹೊರಗೆ, ಎದ್ದೋಗೋ ಪೊಸಿಷನ್ದಾಗಿಲ್ಲ ನಾನು ಈ ಸದ್ಯ. ಇಲ್ಲೇ ತೋರಿಸ್ತೀನಿ ನೋಡ್ರಿ, ಕಾಣಿಸಲ್ಲ. ಜಿಟಿ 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 ಸಣ್ಣಗೆ ಬರಾಕತ್ತೈತಿ. ಹಿಂಗೆ ಕೇಕ್ ತಿನ್ನೋದು. ಅಲ್ಲೊಂಚೂರು ಐತೆ ನೋಡ್ರಿ. ಇದು ಇದು ಮಾಮೂಲಿ ಕೇಕು. ಇದು ಮಾ ಇದು ಮಾಮೂಲಿ ಚಾಕ್ಲೇಟ್ ಕೇಕ್ ತೊಗೊಂಬಂದಾರೆ.
ಚಾಕ್ಲೇಟ್ ಕೇಕ್.
ಇದನ್ನು ಮಾತ್ರ ಒಂದು ಪೀಸ್ ಕೋಲ್ಡ್ ಕೇಕ್ ತೊಗೊಂಬಂದಾರೆ. ಇದು ಹೆವಿ ಸ್ವೀಟ್ ಇರುತ್ತೆ ನೋಡ್ರಿ, ಹೆವಿ ಅಂದರೆ ಹೆವಿ ಸ್ವೀಟು. ಅದು ಜಾಸ್ತಿ ತಿನ್ನೋಕ್ಕಾಗಲ್ಲ. ಅದು ಒಂದರಲ್ಲೇ ಮೂರು ಜನನೂ ಶೇರ್ ಮಾಡ್ಬೋದು. ಒಬ್ಬರೇ ಒಂದು ಒಂದು ಪೀಸ್ ಪೂರ್ತಿ ತಿನ್ನೋಕ್ಕಾಗಲ್ಲ ನೋಡ್ರಿ. ತಲೆ ಜೀ ಅಂತ ಜಾಡಿಸಿ ಬಿಡಂಗಾಗುತ್ತೆ. ತಿಂತೀನಿ ನೀನು. ಅವ್ನಿಗೆ ಕೊಡು, ಪಿಂಟೆ ಖಾಲಿ ಮಾಡಿದ್ದು ನೋಡಲ್ಲಿ. ಹ್ಞೂ ಫ್ರೆಂಡ್ಸ್, ಇವಾಗ ರಾತ್ರಿ ಊಟಕ್ಕೆ ಬಂದು ಏನೇನು ಮಾಡ್ಕೊಂಡಿದ್ದೀನಿ ಅಂತಂದ್ರೆ ಪನ್ನೀರ್ ಮಸಾಲ ಮಾಡಿದ್ದೀನಿ ನೋಡಿರಿ. ಪನ್ನೀರ್ ಮಸಾಲ ಮತ್ತು ಚಪಾತಿ. ರೆಸಿಪಿ ಏನು ಯಾವುದೂ ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಜೊತೆಲಿ ನಾನು. ಸ್ವಲ್ಪ ಅರ್ಜೆಂಟ್ ಇತ್ತು, ಹಂಗಾಗಿ ಚಪಾತಿನೂ ಸ್ವಲ್ಪ ಜಾಸ್ತಿ ಆಗಿಬಿಟ್ಟು ನೋಡಿರಿ. ಯಾವ್ದು ಗ್ಯಾನ್ದಲ್ಲಿ ಹಿಟ್ಟು ಕಲ್ಸಿದ್ನೇನೋ ಗೊತ್ತಿಲ್ಲ, ಸ್ವಲ್ಪ ಜಾಸ್ತಿನೇ ಅದು ಚಪಾತಿ ನೋಡಿರಿ. ಇಷ್ಟೊಂದು ಅದು ಹಾಟ್ ಬಾಕ್ಸ್ ತುಂಬಿ ಹೋಯ್ತು. ಒಂದು ಹತ್ತರಿಂದ ಹದಿನೈದು ಚಪಾತಿ ಅದಾವೆ ಇವು. ನಮಗೆ ಒಂದು ಏಳರಿಂದ ಎಂಟು ಚಪಾತಿ ರಗಡಾಗಿ ಹೋಕ್ಕಿದ್ದು ಮೂರು ಜನಕ್ಕೆ. ಹಿಟ್ಟು ಸ್ವಲ್ಪ ಜಾಸ್ತಿ ಕಲಿಸ್ಕೊಂಬಿಟ್ಟೆ. ಫ್ರಿಜ್ಜಿಗೆ ಇಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಮತ್ತು ಬೇಡ ಬಿಡು ಅಂತ ಅಂದ್ಕೊಂಡು ಮಾಡಿಬಿಟ್ಟು ನೋಡಿರಿ. ಈಗ ಪನ್ನೀರ್ ಮಸಾಲಾನು ಮಾಡ್ಕೊಂಡಿದ್ದೀನಿ. ರೆಸಿಪಿನ ಆಲ್ರೆಡಿ ಶೇರ್ ಮಾಡೀನಿ ಒಂದು ಜೊತೆ ನಾನು, ಒಂದು ಸತಿನ ಎರಡು ಸತಿನ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಇವತ್ತು ಯಾವುದೇ ರೀತಿ ರೆಸಿಪಿನ ಶೇರ್ ಮಾಡಿಲ್ಲ. ಭಾಳ ದಿನ ಆಗಿತ್ತು ನೋಡಿರಿ ಪನ್ನೀರ್ ತಿನ್ಲಾರ. ಹಂಗಾಗಿ ಮೊನ್ನೆ ಅರಸೀಕೆರೆಗೆ ಹೋಗಿದ್ನಲ್ಲ, ಅವತ್ತು ತೊಗೊಂಬಂದಿದ್ದೆ. ಇದು ನೀನು ಭಾಳ ದಿನ ಇಟ್ಟರೆ ನಡೆಯಂಗಿಲ್ಲ ನೋಡಿರಿ. ಒಂದು ಅಲೇ ಐದಾರು ದಿನ ಆಯ್ತನ್ನ ತಂದಿಟ್ಟು ಫ್ರಿಜ್ಜಿಗೆ. ಹಾಗಾಗಿ ಮತ್ತಿನ್ನು ಟೇಸ್ಟ್ ಅದು ಫ್ಲೇವರ್ ಚೇಂಜ್ ಆಗಿಬಿಡುತ್ತೆ, ಅದಕ್ಕೆ ಬೇಡ ಅಂತೇಳಿ ಮಾಡಿ ನೋಡಿರಿ. ಇವತ್ತು ಇನ್ನೂರು ಗ್ರಾಮ್ ಪನ್ನೀರು ಪೂರ್ತಿ ಮಾಡ್ಕೊಂಬಿಟ್ಟೀನಿ. ಇನ್ನೂ ಸ್ವಲ್ಪ ಗ್ರೇವಿ ಆಗಬೇಕಾಗಿತ್ತು, ಈರುಳ್ಳಿ ಸ್ವಲ್ಪ ಕಮ್ಮಿ ಹಾಕ್ಕೊಂಡೆ, ಹಂಗಾಗಿ ಅಂದ್ರೆ ನಾನು ಎಷ್ಟು ಮಾಡ್ತಿದ್ದು ನೋಡಿರಿ ಅಷ್ಟು ಗಾತ್ರಕ್ಕೆ ಹಾಕ್ಕೊಂಡೆ, ಆದರೆ ಸ್ವಲ್ಪ ಕಮ್ಮಿ ಆಯಿತು ಗ್ರೇವಿ. ಇರಲಿ, ಪನ್ನೀರ್ ಜಾಸ್ತಿ ಐತಿ, ಚೆನ್ನಾಗಿರುತ್ತೆ ಪನ್ನೀರ್ ಜಾಸ್ತಿ ಆದಷ್ಟು. ಪನ್ನೀರ್ ಮಾಡ್ಕೊಂಡಿನಿ, ಪನ್ನೀರ್ ಮಸಾಲ ಮತ್ತು ರೈಸು. ರೈಸ್ ವಿಸಿಲ್ ಐತಿ ನೋಡಿರಿ, ಬೇಡ ಇನ್ನು ವಿಸಿಲ್ ಐತಿ, ಹಂಗೆ ಇರಲಿ. ಇಲ್ಲಿ ಚಪಾತಿ ಮಾಡಿದ್ನಲ್ಲ ಅದ್ರ ಮ್ಯಾಗನೇ ಬಿಸಿ ಇತ್ತಲ್ಲ ಅಂಥೇಳಿ ಹಾಲಿದ್ದು ಹೆಪ್ಪ ಹಾಕೀನಿ, ಸ್ವಲ್ಪ ತಣ್ಣಗಿದ್ದವು ಹಾಗೆ ಬಿಸಿ ಹಾಲಂತ ಇಟ್ಟೀನಿ. ಇಲ್ಲಿ ಹಾಲು ಕಾಯಕ್ಕಿಟ್ಟೀನಿ ನೋಡಿರಿ. ಎಷ್ಟು ಹಾಲು ಕಾಸಿನಿ ಅಂದ್ರೆ ಮುಗೀತು. ಇಲ್ಲಿ ಬಂದು ನಯನ ಮಲ್ಕೊಂಡಿದ್ದಾಳೆ, ಹಶು ಆಗೈತೆ ಅವಳಿಗೀಗ ಊಟ ಮಾಡಬೇಕು. ಊಟ ಮಾಡೋಣ ಅಂತಂದ್ರೆ ನಮ್ಮ ಮನೆಯವ್ರು ಬಂದಿಲ್ಲ ಇನ್ನು, ಅವರಿಗೋಸ್ಕರ ವೆಯ್ಟಿಂಗು. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ಫೋನ್ ಮಾಡ್ಬೇಕೀಗ ಅವರಿಗೆ. ಹಾಗೆ ಇಲ್ಲಿ ಸೀರಿಯಲ್ ನೋಡಿಕೊಂಡು ಕೂತಿದ್ದೀವಿ. ಊಟ ಮಾಡ್ತೀಯ? ಹಚ್ಕೊಟ್ಬಿಡೋಣ ನಿನಗೆ? ಹಾನೇನು ಬಾ, ಮಾಡಿಬಿಡು ಬಾ, ಎದ್ದೇಳು, ಅವ್ರು ಎಷ್ಟೊತ್ತಿಗೆ ಬರ್ತಾರೆ ನೀನು. ಟೈಮು ಆಗೈತೆ ನೋಡಿರಿ, ಟೈಮ್ ಎಂಟೂವರೆ.
ಪಿಂಟೇನ್ ತೋರ್ಸಂಗೆ ಅವ ಏನ್ ತೋರ್ಸ್ಕೊಂಡ
ಹಾಲಿಟ್ಟಿನಿ ಒಲೆ ಮ್ಯಾಗ, ಹಾಲಿಟ್ಟಿನಿ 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 ಒಲೆ ಮ್ಯಾಗ ಹಾಲಿಟ್ಟಿನಿ. ಹಿಂಗೆ ನೋಡಿರಿ, ಮರ್ತು ಫೋನ್ ತಗೊಂಡೆ ಅಂತಂದ್ರೆ ಮರ್ತು ಏನಾರು ಮಾಡಿ ಎಲ್ಲರೂ ಉಕ್ಸ್ಬಿಟ್ಟಿರ್ತೀನಿ ಹಾಲು. ಎಷ್ಟೋ ಸತಿ ಈ ಥರ ಮಾಡಿದ್ದೀನಿ ನಾನು, ಉಕ್ಸಿಟ್ಬಿಟ್ಟಿರ್ತೀನಿ. ಸಾಕು, ಹಾಲು ಕತೆ ಮುಗೀತು.
ಅಮ್ಮ ಪಿಂಟೇನ್ ತೋರ್ಸ.
ಹಾಂ, ಬಾಳೆ ನೋಡ್ರಿ ಹಿಂಗೆ ಕಲರ್ ಬಂದವ ಅಂತೇಳಿ. ಎರಡು ಮೂರು ದಿನಕ್ಕೇ ಈ ಥರ ಕಲರ್ ಬಂದವು, ಸೂಪರಾಗಿ ಕಲರ್ ಬಂದವು. ಹಣ್ಣಾಗಿಲ್ಲ ಇನ್ನೂ, ಆದರೆ ನಾಳೆ ನಾಳೆಗೆ ಅಕ್ಕವ ಅಂತ ಅನ್ಸುತ್ತೆ.
ಪಾಪ ಕಾಲ್ ಕೂತಾನ ಅವನು.
ಪಿಂಟು ಹೊಟ್ಟೆ ಹಸಿತೇನೆ ಮಗನ ನಿನಗೆ? ಹಾಂ ಪಿಂಟು, ಹೊಟ್ಟೆ ಹಸ್ತಿತ್ತಾ? ಹಾಂ, ಚಪಾತಿ ತಂದು ಕೊಡ್ತೀನಿ ತಡಿ ನಿನಗೆ.
ಹೆಂಗ್ ನೋಡ್ತಾನ ನೋಡ.
ಹೊಟ್ಟೆ ಹಸ್ದು ಬಿಟ್ಟೈತೆ ನೋಡ್ರಿ ಅವನಿಗೆ. ತೋ ಪಿಂಟು, ಹೊಟ್ಟೆ ಹಸ್ತಿತ್ತಾ ಪಿಂಟು? ಪಿಂಟು ಪಿಂಟುಮಾ
ಕಾಲ್ ಹಿಡ್ಕೊಂಡ್ ತಿನ್ನೋದು ಹಂಗೆ.
ತಿನ್ನೋದಿನ್ನ ಹಾಕೊಂಬಿಡ್ಲ ನಾನು ನಿನಗೆ ಹಾಕಿ ಕೊಟ್ಬಿಡ್ಲಾ? ಹ್ಞೂ ಬಾ, ಸರಿ, ಊಟ ಮಾಡ್ಬಾ ನೀನು.
ಈರುಳ್ಳಿ ಬೇಕು.
ಹ್ಞೂ ತಗೋಬಾ, ಹೆಚ್ಕೋಬಾ. ಈರುಳ್ಳಿ ಬೇಕಾತ್ ನೋಡ್ರಿ ಆಕಿಗೆ. ಚಪಾತಿ ಜೊತೆ ಈರುಳ್ಳಿ ಚೆನ್ನಾಗಾಗುತ್ತಾನು? ಅದು ಪರೋಟ ಇತ್ತು ನಂಗೆ ಚೆನ್ನಾಗಾಗುತ್ತೆ. ಚಪಾತಿ ಮಾಡೀನಿ. ನೈನಾ ಸರಿ ತಾ, ಹಚ್ತೀನಿ ತಾಯಿ, ಹಚ್ತೀನಿ ಬಿಡು. ನೈನಾ ಊಟ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ, ಹೊಟ್ಟೆ ಹಸ್ತದಂತ ಆಕಿಗೆ. ಗ್ರೇವಿ ಹಾಕ್ಲೆ ಪನ್ನೀರ್ ಜಾಸ್ತಿ ಹಾಕ್ಲೆ?
ಗ್ರೇವಿ.
ಹ್ಞೂ ಬಿಡು, ಸಾಕ ಹಾಕ್ಲಿ.
ಸಾಕು.
ನಾನು ತೊಗೊಂಬಿಡ್ಲೆ, ನನಗೂ ಹೊಟ್ಟೆ ಹಸ್ತೈತಿ. ಅವರು ಈಗ ಒಂದು ವಾರ ಆಗಿತ್ತು ನೋಡ್ರಿ ಮಳೆ ಹತ್ತಿ ಕೆಲ್ಸಕ್ಕೆ ಹೋಗಿಲ್ಲ. ನಿನ್ನೆ ಒಂಚೂರು ಹೊರಪಾಗೈತೆ ಮಳೆ, ಹಾಗಾಗಿ ಬಂದಿಲ್ಲ ನೋಡ್ರಿ. ಇನ್ನು ಏನೋ ಲೇಟ್ ಆಗತ್ತಾ ಅಂತ ಅನ್ಸುತ್ತೆ ಬಹುಶಃ. ಫೋನ್ ಮಾಡ್ತೀನಿ ನಾನು, ಫೋನ್ ಮಾಡಿ ತಿಳ್ಕೊಂಡು ಲೇಟ್ ಆಗುತ್ತಂದ್ರೆ ನಾನು ಊಟ ಮಾಡಿಬಿಡ್ತೀನಿ ನೋಡ್ರಿ. ಟೈಮು ಆಲ್ರೆಡಿ ಬಂದು ಒಂಬತ್ತು ಗಂಟೆ ಆಗೈತಿ, ಇನ್ನೂ ಬಂದಿಲ್ಲ ಅವರು.
ಫ್ರೆಂಡ್ಸ್, ಅವ್ರು ಬರೋದು ಲೇಟ್ ಆಗುತ್ತಂತ ನೋಡ್ರಿ, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತಾ, ಊಟ ಮಾಡಿರಿ ನಾ ಬಂದು ಊಟ ಮಾಡ್ತೀನಿ ಅಂತಂದರು. ಹಾಗಾಗಿ ನಾನು ಹಚ್ಕೊಳತ್ತೀನಿ ನೋಡಿರಿ. ನಮಗೆ ಹೊಟ್ಟೆ ಹಸ್ದು ಬಿಟ್ಟೈತೆ. ನಾವು ಸ್ವಲ್ಪ ಮಧ್ಯಾಹ್ನದಾಗ ಬೆಳಿಗ್ಗೆ ತಿಂಡಿ ಲೇಟಾಗಿ ತಿನ್ಕೊತೀವಿ, ಮಧ್ಯಾಹ್ನ ಊಟ ಊಟ ಟೈಮಿಗೆ ಹೊಟ್ಟೆನೇ ಹಸಿಯಂಗಿಲ್ಲ ನೋಡಿರಿ ನಮಗೆ. ಹಾಗಾಗಿ ನಾನೇನು ಮಾಡ್ತೀನಿ, ಮಧ್ಯಾಹ್ನ ಊಟ ಒಂದೊಂದು ಸತಿ ಸ್ಕಿಪ್ ಆಗಿಬಿಡುತ್ತೆ. ಇವತ್ತೂ ಸೇಮ್ ಹಾಗೆ ಆಗಿದ್ದು. ಸಂಜೆ ಒಂದು ಸ್ವಲ್ಪ ಏನಾರ ತಿನ್ಕೊತೀವಿ, ಅದು ಇಷ್ಟೊತ್ತಿಗೆ ಬೇಗ ಹೊಟ್ಟೆ ಹಸ್ದು ಬಿಡುತ್ತೆ. ಒಂದು ಹಾಟ್ ಬಾಕ್ಸ್ ಒಂದು ಕೈಗೆ ಬರೋದೇ ಇಲ್ಲ. ಒಂದೆರಡು ಚಪಾತಿ ಹಾಕ್ಕೊಂಡು ಊಟನ ಮಾಡೋದು ನೋಡಿರಿ ಇವಾಗ. ಅವರಿಗೆ ಈ ಒಂದು ವಾರ ಆಗಿತ್ತು ಕೆಲಸ ಇರ್ಲಾರ್ದ ಸಮಾಧಾನ ಇದ್ದಿದ್ದಿಲ್ಲ. ಕೆಲಸ ಬಂದ ತಕ್ಷಣ ಇನ್ನು ಮನೆ ಮಕ್ಕಳು ಹೆಂಡ್ರು ಮಕ್ಕಳು ಲೆಕ್ಕಕ್ಕಿರಲ್ಲ, ಇನ್ನು ಕೆಲಸನೇ ಕೆಲಸ ಕೆಲಸನೇ ಕೆಲಸ. ಬರ್ರಿ ಊಟನ ಮಾಡಮಂತ. ನೈನಾ ನೋಡಿರಿ ಹಾಕೊಂಡು ಕುಂತಾಳೆ ಆಲ್ರೆಡಿ.
ಟಾರ್ಚ್ ಒಂದಾರ.
ಹ್ಞೂ ಟಾರ್ಚಲ್ಲಿ ಇದು ಆತು, ಅದಕ್ಕೆ ಬ ಹಾಕ್ಕೊಂಡಿದ್ದೆ, ಅದು ಕತ್ಲೆ ಬೀಳಾಕತ್ತಿತ್ತು.
ಹ್ಮ್ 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 ಹ್ಮ್
ಆಯ್ತಾ ಪಿಂಟು, ಬಾ ಕೆಳಗೆ ಬರ್ತೀಯನು?
ಜೀರ್ಣ ಮಾಡ್ಕೊಳತ್ತ.
ಕೆಳಗೆ ಬರ್ತೀಯನು?
ಹಿಂಗೆ ಅವ ಕತ್ತಿಂಗ ಆಡ್ಸತ್ತ ನೋಡ್ಬೇ.
ಈ ಮತ್ತೆ ಇದನ್ನು ತೊಗೊಂಕೂತೀನಿ ನೈನಾ ನೀನು, ಅದು ಇದ್ರೂ ಪಲ್ಯ ನೋಡ್ರಿ ಇಲ್ಲಿ ನಯನ ಗುಳುಂಬ, ಇದು ಗುಳುಂಬ ಅಂತೀನಿ ನೋಡಿ ನಾನು, ಬರೇ ಬರೇ ಅದೇ ಬರುತ್ತೆ ಬಾಯಿಗೆ.
ಮತ್ತು ಅದೇನು?
ಖಾರ ಚಟ್ನಿ ಇದು, ಗುಳುಂಬ ಅಂದ್ರೆ ಸ್ವೀಟ್ ಮಾಡ್ತಾರೆ ಅದನ್ನು.
ಹ್ಮ್
ಇದು ಖಾರ ಚಟ್ನಿ ನೋಡ್ರಿ. ಅದೇ ಇದನ್ನೇ ಸೇಮ್ ಗುಳುಂಬ ಥರನೇ, ಆದ್ರೆ ಅದಕ್ಕೆ ಸ್ವೀಟ್ ಹಾಕಿರ್ತೀವಿ, ಇದಕ್ಕೆ ಖಾರ ಹಾಕಿರ್ತೀವಿ ಅಷ್ಟೇ. ಇದು ಸಾರಿ ಏಲಕ್ಕಿ ಕಾಯಿ ಅದನ್ನು ಹಾಕಿ ಅದು ಸ್ವೀಟ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಖಾರ ಜೀರಿಗೆ ಪುಡಿ ಹಾಕ್ಕೊಂಡಿರ್ತೀವಿ, ಹಂಗೆ ಖಾರ ಖಾರವಾಗಿರುತ್ತೆ ಒಂಚೂರು. ಚಪಾತಿ ಮಾಡಿದಾಗೊಮ್ಮೆ ಇದನ್ನೊಂದು ಮತ್ತು ಇದು ಪೀನಟ್ ಬಟರ್, ಇವೆರಡು ನಯನಂಗೆ ಫೇವ್ರೇಟ್ ಆಗ್ಬಿಟ್ಟವು.
ಬೇಕಾ ನನಗೆ ನನಗೆ ಏನು ಬೇಕಿದ್ರೆ ಪೀನಟ್ ಬಟರ್ ಬೇಕಾನೇ ಬೇಕಾ.
ಹ್ಞೂ ಬೇಕಾ ಬೇಕು. ಹ್ಞೂ ಹಾಗಾಗಿ ಪ್ಲೇಟ್ ತೊಗೊಂಬಂದು ನೋಡ್ರಿ ಅವನಿಗೂ ಒಂದು.
ತೋ ಸಿಟ್ಟು ಮಾಡ್ಕೋತಾನೆ ಸದ ಬೇಡ ಖಾಲಿ ಪ್ಲೇಟ್ ಇಟ್ಟು ಕೇಶೆ ನಿಮ್ಮ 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 ಅಂತ ಸದ.
ಫ್ರೆಂಡ್ಸ್ ಬರ್ರಿ ಊಟ ಮಾಡಮಂತ. ಬಾಯಾಗ ನೀರು ಬರಾಕತ್ತಾವು, ಗಮ್ ಅಂತ ಸ್ಮೆಲ್ಲು ಬರತ್ತೆ. ಹೆಂಗೈತೆ ಚಿನ್ನಿ?
ಸೂಪರ್ ಆಗೈತೆ.
ಸೂಪರ್ ಆಗೈತೆ ನಿಜ?
ಹ್ಮ್ ಪನ್ನೀರ್ ಹಸಿ ಸ್ಮೆಲ್ ಬರ್ತಿಲ್ಲ.
ಯಾಕೆ ವಿಡಿಯೋ ಬ್ಲರ್ ಬರಾಕತ್ತಲ್ಲ? ಹ್ಞೂ ಯಾಕೆ ವಿಡಿಯೋ ಬ್ಲರ್ ಆಗಾಕತ್ತೈತಿ?
ಪನ್ನೀರು ಹಸಿ ಹಸಿ ಸ್ಮೆಲ್ ಬಂತು.
ಹ್ಞೂ
ಒಳಗಡೆ ಎಲ್ಲ ಹಂಗೆ ಇರ್ತದಲ್ಲ ಗ್ರೇವಿ ಸೇರ್ಕೊಳ್ಳಾರ, ಹಂಗಾಗಿಲ್ಲ.
ಹಾಂ ಚೆನ್ನಾಗಾಗೈತೆ ಒಟ್ಟಿನಲ್ಲಿ. ಹೆಂಗೆ ಆಗಲಿ ಅಂದ್ರೆ ನೀರು ಅದು ರಸ ಗ್ರೇವಿ ಮಾಡ್ತೇವಲ್ಲ, ಗ್ರೇವಿಗೆ ಪನ್ನೀರ್ ಹಾಕಿ ಬೇಯಿಸಿದ್ವಿ ಅಂದ್ರೆ ಏನೂ ಆಗಲ್ಲ ಹಂಗೆ. ಇಲ್ಲಿ ಚೆನ್ನಾಗಿ ಹೀರ್ಕೊಂಡೈತೆ.
ಹೀರ್ಕೊಂಡೈತೆ ಸಖತ್.
ಹ್ಞೂ ಸರಿ, ಅವ್ನ್ಗೆ ಹಾಕಿ ಪನ್ನೀರ್ ತಿಂತಾನ ಪಿಂಟುಗೆ.
ತಿನ್ನತ್ತ ನೋಡುವ.
ಪನ್ನೀರ್ ಹಾಕಿ ಪನ್ನೀರು ಏನು ಹಾಕಿದ್ದೆ ಅವನಿಗೆ? ಚಪಾತಿ ಹಾಕಿದ್ದೆ.
ಪನ್ನೀರ್ ಹಾಕಿದ್ದೆ, ಒಂದು ಗುಕ್ ಕೊಟ್ಟಿದ್ದೆ ತಿಂದಾನ.
ಹೌದಾ? ಹ್ಞೂ ಸರಿ
ಹ್ಞೂ ತೋ.
ಫ್ರೆಂಡ್ಸ್, ಇವಾಗ ಊಟನ ಮಾಡ್ತೀವಿ ನೋಡಿರಿ ನಾವು.